ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಾಯಿಮಂದಿರದಲ್ಲಿ ಕಳ್ಳತನ...ಬೆರಳಚ್ಚು ತಜ್ಞರ ಸಹಾಯದಿಂದ ತನಿಖೆ ಚುರುಕುಗೊಳಿಸಿರುವ ಪೊಲೀಸರು. ಅಂಬೇಡ್ಕರ್ ಭಾವಚಿತ್ರವಿರುವ ವಾಹನ ಚಾಲನೆ ಮಾಡಿ ಅಂಬೇಡ್ಕರ್ ಜಯಂತಿಗೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. 2 ಕೋಟಿ ರೂಪಾಯಿ ವೆಚ್ಚದ ಹಯಗ್ರೀವ ಕೆರೆಗೆ ಅಭಿವೃದ್ಧಿ ಕಾರ್ಯಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ದಾಸ ಸಾಹಿತ್ಯಗಳು ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಮಹತ್ವ ಹೊಂದಿದೆ: ಅಂಕಣಕಾರ ರಾಘವೇಂದ್ರ ಅನ್ವಟ್ಟಿ. ಲಾರಿ ಮಾಲಕರ ವಿವಿಧ ಬೇಡಿಕೆಗಾಗಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದ ಜಿಲ್ಲಾ ಲಾರಿ ಮಾಲಕರ ಸಂಘ. ಭವಿಷ್ಯದ ಭಾರತಕ್ಕೆ ಪರಿಕಲ್ಪನೆ ಕೊಟ್ಟವರೇ ಭಾರತ ರತ್ನ ಡಾ.ಬಿ.ಆರ್. ಅಂಬೇಡ್ಕರ್. ವಸಂತ ವೇದ ಸಂಸ್ಕೃತ ಶಿಬಿರಕ್ಕೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್ ಮತ್ತು ವೈದಿಕರಿಂದ ಚಾಲನೆ ಪಡೆದುಕೊಂಡಿರುವ ಯಚಡಿ ಶ್ರೀ ರಾಮಲಿಂಗೇಶ್ವರ ದೇವರ ಪುನರ್ ಪ್ರತಿಷ್ಠಾಪನಾ ಅಷ್ಟಬಂಧ. ಈ ನರಮಾನವ ದೇವರನ್ನೇ ಬಿಟ್ಟಿಲ್ಲ, ಇನ್ನು ಮಾನವನನ್ನು ಬಿಡುತ್ತಾನೆಯೇ ಎಂಬುದಕ್ಕೆ ಕಾರವಾರದ ಸಾಯಿ ಮಂದಿರದಲ್ಲಿ ನಡೆದ ಕಳ್ಳತನ ಇದಕ್ಕೆ ಸಾಕ್ಷಿ ಒದಗಿಸಿದೆ. ಹೌದು, ಅಪರಿಚಿತ ಕಳ್ಳರು ಕಾರವಾರದ ಕೋಡಿಭಾಗದಲ್ಲಿರುವ ಸಾಯಿ ಮಂದಿರದಲ್ಲಿ ಕಳ್ಳತನ ನಡೆಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಆಭರಣಗಳನ್ನು ಹೊತ್ತೊಯ್ದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಪತ್ತೆಯಾಗಿದೆ. ಸಾಯಿಬಾಬಾ ಅವರಿಗೆ ತೊಡಿದ ಬೆಳ್ಳಿ ಕಿರೀಟ ಹಾಗೂ ಬೆಳ್ಳಿ ಪಾದುಕೆ ಕಳ್ಳತನ ಮಾಡಿದ್ದು, ಪೊಲೀಸರು ಬೆರಳಚ್ಚು ತಜ್ಞರ ಸಹಾಯದಿಂದ ತನಿಖೆ ನಡೆಸುತ್ತಿದ್ದಾರೆ.
पळय डावट उरता की न्ही येवन पळयते.
ಇಲ್ಲಿ ಕೆಲವೊಂದು ಜನ ಸರ್.
ಅಲ್ಲ ಸರ್, ಇಲ್ಲಿ ಯಾರ್ದಾರು ಮನೆ ಹತ್ರ ಇದೆಯಲ್ಲ CCTV.
ಹೌದು, ಅಲ್ಲ, ಎಲ್ಲ ಚೆಕ್ ಮಾಡೋಣ, ಎಲ್ಲ ಚೆಕ್ ಮಾಡೋಣ, ಏನು ಬಿಡುದಿಲ್ಲ.
ಅಲ್ಲ, ಕಾರ್ನರ್ ಮನೆ ಕರ್ಕೊಂಡು ಹೋಗ್ರಿ.
ಎಕ್ಸಿಟ್ ಯಾವ ಕಡೆಯಿಂದ ಆಗಿದೆ ಹೋಗಿದ್ದಾರೆ? ಎಕ್ಸಿಟ್ ನೋಡೋಣ.
ಬ್ಯಾಕ್ ಡೋರ್, ಬ್ಯಾಕ್.
ಕಾಣುದಿಲ್ಲ, ಕಾಣುದಿಲ್ಲ.
ಹಿಂದೆ ಇದಿಲ್ಲ ಸರ್ CCTV. Sir, ಇಲ್ಲಿ ಕಾರ್ನರ್ ನಲ್ಲಿ CCTV ಇದೆ ಅಂತ.
ಈಗ ಅಲ್ಲೊಂದು ನೋಡ್ಬೇಕು. ಈ ಕಡೆ.
ಈ ಕಡೆ ಅಣ್ಣ, ಈ ಕಡೆ ಯಾರ ಹತ್ರ? ಈ ಕಡೆ ಯಾರ ಹತ್ರ?
ಯಾರಲ್ಲೂ ಇಲ್ಲ.
ಈ ಕಡೆ
ಅಲ್ಲ, ಅದೇ ಈ ಕಡೆ ಹೋದ್ರೆ ಯಾರ್ದು ಇಲ್ಲ.
ಈ ಕಡೆ ಇದು ಇವ್ರದ್ದು ಸೋಮನಾಥ್ ವರ್ಣೇಕರ್ ಅವ್ರ ಮನೆ ಹತ್ರ ಇರ್ಬೋದು.
ಅಣ್ಣ, ಒಂದು ಫೋಟೋ ತೋರಿಸಿಲ್ಲ, ತೋರಿಸಿಲ್ಲ.
ಮಾತಾಗೆ ಮಾತಾಗೆ ಗೋಪಾಲ್ ಮಾ ಫೋಟೋ ಕಾಲ್ ಕಾಲ್ ರಾತ್ರಿचे.
ಇವನಲ್ಲ, ಇನ್ನೊಬ್ಬ ಈಚೆ ಇದ್ನಲ್ಲ.
ದಪ್ಪ ಮತ್ತೊಬ್ಬ ಈ ಕಡೆ, ಆ ಕಡೆ ತಗೊಳ್ರಿ. ಮತ್ತೊಬ್ಬ ರೆಡ್ ಶರ್ಟ್ ಇದಲ್ಲ.
ಇಲ್ಲ, ಅವನು ಈ ಸೈಡ್ ಇದ್ದಾನೆ.
ತೆಗೀರಿ ಯಾರಾದ್ರೆ.
ಅದೇ.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ 134ನೇ ಜಯಂತಿಯ ಅಂಗವಾಗಿ ತಾಲೂಕಾ ಆಡಳಿತದ ವತಿಯಿಂದ ಗಾಂಧಿ ಕುಟೀರದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಅವರು ಅಂಬೇಡ್ಕರ್ ಜಯಂತಿಯ ಅಂಗವಾಗಿ ಸಂಘಟಿಸಲಾಗಿದ್ದ ಮೆರವಣಿಗೆಯನ್ನು ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ವಾಹನವನ್ನು ಚಲಾಯಿಸುವುದರ ಮೂಲಕ ಚಾಲನೆ ನೀಡಿದರು.
ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸೋದೆ ಶ್ರೀ ವಾದಿರಾಜ ಮಠದ ಹಯಗ್ರೀವ ಕೆರೆಗೆ 2 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಸೋದೆ ವಾದಿರಾಜ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ಶ್ರೀಗಳ ಆಶೀರ್ವಾದದೊಂದಿಗೆ ಗುಣಮಟ್ಟದ ಕೆಲಸ ಮಾಡುವುದು ಹಾಗೂ ಹೆಚ್ಚಿನ ಅನುದಾನ ತರುವ ಬಗ್ಗೆ ಭರವಸೆ ನೀಡಿದರು. ಸಂಗೀತ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಾಹಿತ್ಯಗಳು ಬಳಕೆಯಾಗಲ್ಪಡುತ್ತಿದ್ದು, ಮುಖ್ಯವಾಗಿ ದಾಸ ಸಾಹಿತ್ಯಗಳು ಹೆಚ್ಚೆಚ್ಚು ಬಳಕೆಯಾಗುತ್ತಿದ್ದು, ಅಷ್ಟೇ ಮಹತ್ವವನ್ನು ದಾಸ ಸಾಹಿತ್ಯ ಹೊಂದಿದೆ. ಈ ಸಾಹಿತ್ಯವು ಭಕ್ತಿ ಪ್ರಧಾನವಾಗಿ ಸಂಗೀತದ ಮೂಲಕ ತನ್ನತ್ತ ಸೆಳೆಯುವ ದೊಡ್ಡ ಶಕ್ತಿಯಾಗಿ ಬೆಳೆದಿದೆ ಎಂದು ಹಿರಿಯ ಪತ್ರಿಕಾ ವಿತರಕ ಅಂಕಣಕಾರ ರಾಘವೇಂದ್ರ ಆನವಟ್ಟಿ ಹೇಳಿದರು. ನಗರದ TMS ಸಭಾಭವನದಲ್ಲಿ 2 ದಿನಗಳ ಕಾಲ ನಡೆದ ಸ್ಥಳೀಯ ಜನನಿ ಮ್ಯೂಸಿಕ್ ಸಂಸ್ಥೆಯ ಪ್ರಥಮ ಸ್ವರ ಕಾರ್ಯಕ್ರಮದಲ್ಲಿ ಅಭ್ಯಾಗತರಾಗಿ ಮಾತನಾಡಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಖ್ಯಾತ ವೈದ್ಯ ಡಾಕ್ಟರ್ ಮುಕುಂದ ಪಟವರ್ಧನ್ ಮಾತನಾಡಿ, ಇಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಸಂಗೀತಕ್ಕೆ ಹೆಚ್ಚಿನ ಗೌರವ ಸ್ಥಾನಮಾನವಿದ್ದು, ವೈಜ್ಞಾನಿಕವಾಗಿ ಅದು ದೃಢೀಕರಿಸಲ್ಪಟ್ಟಿದೆ. ಕೆಲವೊಂದು ವ್ಯಕ್ತಿಗತವಾದ ಮಾನಸಿಕ ರೋಗಗಳನ್ನು ಸಂಗೀತಾಭ್ಯಾಸ ಮತ್ತು ಆಲಿಕೆಗಳಿಂದ ಗುಣಪಡಿಸಬಹುದಾದ ಶಕ್ತಿ ಹೊಂದಿದ್ದು, ವಿದ್ಯಾರ್ಥಿ ಸಮುದಾಯಕ್ಕೆ ಸಾಧನೆಗೆ ಬಹಳ ಪ್ರಯೋಜನಕಾರಿಯಾಗಿದೆ ಎಂದರು. ಡೀಸೆಲ್ ಬೆಲೆ ಏರಿಕೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಲಾರಿ ಮಾಲಕರು ರಾಜ್ಯದಾದ್ಯಂತ ನೀಡಿರುವ ಲಾರಿ ಬಂದ್ ಕರೆ ಪ್ರತಿಭಟನೆಗೆ ಬೆಂಬಲಿಸಿ ಅಂಕೋಲದ ಬಾಳೆಗುಳಿಯಲ್ಲಿ ಕಾರವಾರದ ಜಿಲ್ಲಾ ಲಾರಿ ಮಾಲಕರ ಸಂಘದಿಂದ ಸಾಂಕೇತಿಕವಾಗಿ ಲಾರಿ ತಡೆದು ಪ್ರತಿಭಟನೆ ನಡೆಸಲಾಯಿತು.
ಕನ್ನಡ ಬರ್ತದೆ?
ಹಾಂ, ಕನ್ನಡ ರೀ.
ಹಾಂ, ಎಲ್ಲಿದ್ದು ಗಾಡಿ?
ಗಾಡಿ ಯಾದವಾಡ ಸರ.
ಎಲ್ಲಿ?
ಯಾದವಾಡ, ಯಾದವಾಡ, ಯಾದವಾಡ.
ಯಾದವಾಡ.
ಹಾಂ.
ಓಕೆ. ಇದು ನಾವೇನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದಲ್ಲಿ ಡೀಸೆಲ್ ರೇಟು, ಪೆಟ್ರೋಲ್ ರೇಟು ಹೆಚ್ಚಾಗಿದೆ.
ಹೌದು ಹೌದು ಹೌದು. ಹೌದು, ಹೆಚ್ಚಾಗಿದೆ.
ಮತ್ತು ಈ ನಿಮ್ಮದು ರಿನ್ಯೂವಲ್ ಮಾಡಬೇಕಾದ್ರೆ ಗಾಡಿದು ಟ್ಯಾಕ್ಸ್ ಎಲ್ಲ ಹೆಚ್ಚಾಗಿದೆ.
ಹಾಂ ಹಾಂ.
ಟೋಲಿಂದು ಅವೈಜ್ಞಾನಿಕವಾಗಿ ಟೋಲಿಂದ ಇದೆಲ್ಲ ಇದ್ದಾವಲ್ಲ, ಹಾಗಾಗಿ ನಾವು ಅವ್ರು ಕರೆ ಕೊಟ್ಟಿದ್ದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ.
ಹೌದು ಸರ್, ಹೌದು.
ನಾವು ಉತ್ತರ ಕನ್ನಡ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷನಾಗಿ ಮಾಧವ ನಾಯ್ಕ ಅಂತೇಳಿ ನನ್ನ ಹೆಸರು.
ಹಾಂ.
ಇದೆಲ್ಲ ನಮ್ಮ ಲಾರಿಯ ಪರವಾಗಿ ಮಾಡ್ತಾ ಇದ್ದದ್ದು.
ಹೌದು ಹೌದು.
ಹಾಗಾಗಿ ಇವತ್ತು ನಾವು ಏನು ಮಾಡ್ತಾ ಇದ್ದೇವೆ, 4 ಗಂಟೆಗೆ ಸರ್ಕಾರ ಅವರಿಗೆ ಮಾತಾಡಲಿಕ್ಕೆ ಮಾತುಕತೆ ಕರೆದಿದ್ದಾರೆ.
ಹಾಂ.
ಒಂದು ವೇಳೆ ಮಾತುಕತೆ ಸಕ್ಸಸ್ ಆಗದೆ ಹೋದರೆ ಮತ್ತೆ ಜಾರಿ ಇರ್ತದೆ. ಇವತ್ತು ನಾವು ನಿಮ್ಗೆ ಹೇಳಿ ಇವತ್ತು ನಾವು ಬಿಡುಕೊಡ್ತಾ ಇದ್ದೇವೆ. 4 ಗಂಟೆಗೆ ಮೀಟಿಂಗ್ ಇದೆ.
ಹಾಂ ಸರ್. ಹಾಂ ಸರ್.
ಇಲ್ಲ ಅಂತ ಹೇಳಿದ್ರೆ ಅವರು ಕರೆ ಕೊಟ್ಟಾಗ ನೀವು ಗಾಡಿ ಎಲ್ಲಿದೆ ಅಲ್ಲ ಅಲ್ಲೇ ಗಾಡಿ ಬಿಟ್ಟು ನಮ್ಮ ಸ್ಟ್ರೈಕಿಗೆ ಸಪೋರ್ಟ್ ಮಾಡಬೇಕು.
ಆಯ್ತು ಸರ್.
ಹಾಂ, thank you. ನಿಮ್ದು ಎಲ್ಲಿ?
ನಮ್ದು ಅಲ್ಲೇ ರಾಮದುರ್ಗ ಸರ್.
ರಾಮದುರ್ಗ.
ರಾಮದುರ್ಗ.
ಓಕೆ. ನಮಸ್ಕಾರ. ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲಾ ಲಾರಿ ಮಾಲೀಕರ ಸಂಘದ ವತಿಯಿಂದ ಇವತ್ತು ನಮ್ಮ ಬಾಳೆಗುಳಿಯಲ್ಲಿ ರ್ಯಾಲಿಯನ್ನೆಲ್ಲ ನಿಲ್ಲಿಸಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಡಾಕ್ಟರ್ GR ಷಣ್ಮುಗಪ್ಪನವರು ಈ ಒಂದು ಕರೆ ಕೊಟ್ಟಿದ್ದಾರೆ ನಮಗೆ, ಕರ್ನಾಟಕದಾದ್ಯಂತ ಇವತ್ತು ಲಾರಿಗಳು ಬಂದ್ ಮಾಡಬೇಕು ಅಂತ ಹೇಳಿ ಕೆಲವು ಬೇಡಿಕೆಗಳನ್ನಿಟ್ಟು ಕೊಟ್ಟಿದ್ದಾರೆ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಇವತ್ತು 4 ಗಂಟೆಗೆ ಸರ್ಕಾರ ಮಾತುಕತೆಗೆ ಅವ್ರಿಗೆ ಕರೆದಿದ್ದಾರೆ. ಆ ಮಾತುಕತೆ ಸಫಲ ಆದರೆ ನಮ್ಮ ಏನು ಸ್ಟ್ರೈಕು ಹಿಂತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ನಾವು ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಇವತ್ತು ನಾವು ಬಿಡ್ತಾ ಇದ್ದೇವೆ. ಮತ್ತು ನಾಳೆ ಇವತ್ತು ಸಫಲ ಆಗದೆ ಹೋದರೆ ನಾಳೆ ನಾವು ಎಲ್ಲಿ ಲಾರಿ ಇರ್ತಾವೋ ಅಲ್ಲೇ ಲಾರಿ ನಿಂತು ಪ್ರತಿಭಟನೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಇಡೀ ಜಿಲ್ಲೆಯಾದ್ಯಂತ ನಾವು ಹಮ್ಮಿಕೊಂಡಿದ್ದೇವೆ. ನಮಗೆ ಸಪೋರ್ಟಾಗಿ ಈ ಟೆಂಪೋ ಮಾಲೀಕರ ಸಂಘದವರು, ಟ್ಯಾಕ್ಸಿ ಯೂನಿಯನ್ ಸಂಘದವರು ಎಲ್ಲರೂ ನಮಗೆ ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ. ಮತ್ತು ಈ ಒಂದು ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅವೈಜ್ಞಾನಿಕವಾಗಿ ಇದ್ದಂಥ ಟೋಲ್ಗಳು ಮತ್ತು ಅವೈಜ್ಞಾನಿಕವಾಗಿದ್ದಂಥ ಟ್ಯಾಕ್ಸ್ಗಳು ಇವೆಲ್ಲದರಿಂದನೂ ತೊಂದರೆ ಆಗ್ತಾ ಇದೆ. ಮತ್ತು ಈ ಡೀಸೆಲ್ ರೇಟ್ ಹೈಕ್ ಆಗಿದೆ. ಅದು ಇವತ್ತು ಬೇಡಿಕೆಗಳನ್ನು 5 ಬೇಡಿಕೆ ಇಟ್ಟಿದ್ದಾರೆ. 5 ಬೇಡಿಕೆ ಇವತ್ತು ಈಡೇರದೆ ಹೋದರೆ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ.
मैं सर उत्तर प्रदेश गोरखपुर का रहने वाला हूँ। नाम है रामनायक यादव। सर मैं एक पेशे से ड्राइवर हूँ। मैं कर्नाटका में गाड़ी चलाता हूँ। इधर <clears throat> मैं मैंगलोर से भर के आता हूँ, गोवा खाली करता हूँ। इधर रास्ते में पुलिस वाले बहुत मिलते हैं, कोई 100 कोई 200 नहीं देते हैं तो डंडा मारते हैं, गाली देते हैं। वीडियो बनाओ तो मोबाइल फेंक देते हैं, मारते हैं, गाली देते हैं। बस।
ನಾವು ಮನೆ ಮಠ ಎಲ್ಲ ಬಿಟ್ಬಿಟ್ಟು ಗಾಡಿಗೆ ಏನು ಜೀವನ ಮಾಡೋಕೆ ಬಂದಿರ್ತೀವಿ.
ನಿಮ್ಮ ಹೆಸರೇನು?
ಕರುಣಾಕರ ಬಿ ಅಂತ, ಅರಸೀಕೆರೆ ನಮ್ಮದು. ಮನೆ ಮಠ ಎಲ್ಲ ಬಿಟ್ಬಿಟ್ಟು ಇಲ್ಲಿ ಜೀವನ ಮಾಡೋಕೆ ದುಡಿಯೋಕೆ ಅಂತ ಬಂದಿದ್ದೀವಿ. ಈ ಇದರಿಂದ ನಮ್ಮ ಪೊಲೀಸ್ನವ್ರುಗಳು ಅಲ್ಲಲ್ಲೇ ಕೈ ಹಾಕಿ ನಮ್ಮ ಹತ್ರ ದುಡ್ಡು ಅದು ಇದು ಕೊಡಿ ಅಂತೇಳಿ ಅಲ್ಲಲ್ಲೇ ಎಲ್ಲೋ ಎಲ್ಲೋ ಒಂದೊಂದು ಕಡೆ ಇಸ್ಕೊಂತವ್ರೆ. ಅದನ್ನೆಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು. ಟೋಲ್ಗಳಲ್ಲೆಲ್ಲ ಜಾಸ್ತಿ ಮಾಡ್ಯಾರೆ, ಟೋಲ್ ಕಟ್ಟಿ ಗಾಡಿ ಮಾಡೋಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತೈತೆ. ಡೀಸೆಲ್ ರೇಟು ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡೋಕೆ ಆಗ್ತಾ ಇಲ್ಲ, ನಮಗೆ ಲಾಸ್ ಬರ್ತೈತೆ ಎಲ್ಲ.
ಸಮುದ್ರದ ಆಳವನ್ನು ತಿಳಿದವರಿಲ್ಲ. ಅದೇ ರೀತಿಯಾಗಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ ದೂರದೃಷ್ಟಿಯುಳ್ಳ ಚಿಂತನೆ ಯಾರೂ ತಿಳಿದವರಿಲ್ಲ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬರೇ ಸಾಟಿ ಎಂದು ಹಿರಿಯ ವಕೀಲರಾದ ಸದಾನಂದ ಭಟ್ ನಿಡುಗೋಡ್ ಅವರು ಹೇಳಿದರು. ಅವರು ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಅಂಗವಾಗಿ ಭೀಮಗರ್ಜನೆ ಸಂಘಟನೆಯವರು ಹಮ್ಮಿಕೊಂಡಿದ್ದ ಬೃಹತ್ ಭೀಮಾ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದರು.
ಸಹ ಅದಕ್ಕೆ ಸಮಯ ಅನ್ನುವಂಥದ್ದು ಸಾಕಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಸಮುದ್ರ ಎಷ್ಟು ಆಳ ಇದೆ ಅನ್ನುವಂಥದ್ದನ್ನು ಯಾರೂ ಅರಿತಿಲ್ವೋ ಅದೇ ರೀತಿ ಒಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳ ಆಳವನ್ನು ಕೂಡ ಬಹುಶಃ ಸಂಪೂರ್ಣವಾಗಿ ತಿಳಿದವರಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಒಬ್ಬ 1940ನೇ ಇಸ್ವಿಯಂತಹ ಒಂದು ಕಾಲದೊಳಗೆ ಒಂದು ಸಮಾಜದ ಪರಿವರ್ತಕನಾಗಿ ಒಂದು ಅದ್ಭುತವಾದಂತಹ ಸಮಾಜಕ್ಕೆ ಶತಶತಮಾನಗಳವರೆಗೆ ಮಾರ್ಗದರ್ಶನ ಮಾಡುವಂತಹ ಒಬ್ಬ ಚೇತನ ನಮ್ಮ ಮಧ್ಯದಲ್ಲಿ ಇದ್ದರು ಅಂತಂದರೆ ನಾವು ಇವತ್ತಿಗೂ ಕೂಡ ಅವರನ್ನು ಅಷ್ಟೇ ಹೆಮ್ಮೆ ಮತ್ತು ಗೌರವದಿಂದ ಅವರನ್ನು ಸ್ಮರಿಸ್ಕೊಳ್ತಾ ಇದ್ದೇವೆ. ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು ಅನ್ನುವಂಥದ್ದು ಅವರ ಒಂದು ಮಹತ್ವವಾದ ವಿಚಾರ ಒಳಗೆ ನಾವು ಅವರನ್ನು ಗೌರವಿಸ್ತಾ ಬಂದಿದ್ದೇವೆ. ಸಂವಿಧಾನವನ್ನು ಈ ಭಾರತ ದೇಶಕ್ಕೆ ನೀಡೋದರ ಜೊತೆಯಲ್ಲಿ ಇಡೀ ರಾಷ್ಟ್ರದ ಒಂದು ಸಮಗ್ರವಾದಂತಹ ಅಭಿವೃದ್ಧಿಗೆ ಬೇಕಾದಂತಹ ಎಲ್ಲ ಚಿಂತನೆಗಳನ್ನು ನೀಡಿದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀರಾವರಿ ಯೋಜನೆಗಳು ಇದ್ದಾವೆ ಅಂತಂದ್ರೆ ಅದರೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಿದ್ದಾವೆ. ಇವತ್ತು ಸಮಾಜದಲ್ಲಿ ಮಹಿಳೆಯರಿಗೆ ನಾವು ಯಾವ ಸ್ಥಾನಮಾನಗಳನ್ನು ಕೊಡಬೇಕು, ಯಾವ ಗೌರವವನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳ್ತೇವೆಯೋ ಅದು ಅವತ್ತಿನ ದಿವಸದಲ್ಲಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟು ಹಾಕಿದಂತಹ ಚಿಂತನೆಯಾಗಿದೆ. ಇನ್ನು ಸಮಾನತೆಯ ವಿಚಾರಕ್ಕೆ ಬಂದ್ರೆ ಸಮಾಜದೊಳಗೆ ಶೋಷಿತರು, ದುರ್ಬಲರು ಯಾರಿದ್ದಾರೋ ಅವರನ್ನ ಮುಖ್ಯವಾಹಿನಿ ಒಳಗೆ ತಂದು ಈ ರಾಷ್ಟ್ರದ ಅಭಿವೃದ್ಧಿ ಒಳಗೆ, ಸಮಾಜದ ಅಭಿವೃದ್ಧಿ ಒಳಗೆ ಅವರನ್ನ ತೊಡಗಿಸಿಕೊಂಡಾಗ ಮಾತ್ರ ಅದು ಸಾಧ್ಯ ಅನ್ನುವಂತಹ ಒಂದು ಮಹತ್ವದ ಕಲ್ಪನೆಯನ್ನು ನೀಡಿದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಚಿಂತನೆಗಳು ಬಹುಶಃ ಬಹಳ ಸಂದರ್ಭದೊಳಗೆ ಇವತ್ತಿನ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ ಬೇರೆ ಬೇರೆಗಳು ನಡೀತಾವೆ. ಆದರೆ ನಾನು ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳ ಅಧ್ಯಯನಕಾರನಾಗಿ ಹೇಳೋದು ಅಂತಂದ್ರೆ ಈ ಸಮಾಜಕ್ಕೆ ಸ್ವಾತಂತ್ರ್ಯ ಬಂದ ಕೂಡಲೇ ಈ ಭಾರತ ಹೇಗಿರಬೇಕು, ನಮ್ಮ ಸಮಾಜ ಹೇಗಿರಬೇಕು ಅನ್ನುವಂಥದ್ರ ಒಂದು ಸ್ಪಷ್ಟವಾದಂತಹ ಕಲ್ಪನೆಯನ್ನು ಕೊಟ್ಟಂತಹ ಧೀಮಂತ ನಾಯಕ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಘಂಟಾಘೋಷವಾಗಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರ ಪಟ್ಟಣದ ಶಾರದಾಂಬ ದೇವಾಲಯದ ಸಭಾಂಗಣದಲ್ಲಿ ಆಯೋಜಿಸಿದ್ದ ವಸಂತ ವೇದ ಸಂಸ್ಕೃತ ಯೋಗ ಶಿಬಿರವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜೀವಿಗೆಯ ಶ್ರೀ ರಮಾನಂದ ಸ್ವಾಮೀಜಿ ಸ್ಮರಣೆ ಹಾಗೂ ಸೋಂದ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ತಾಲೂಕಿನ ಯಚಡಿಯ ಶ್ರೀ ರಾಮಲಿಂಗೇಶ್ವರ ದೇವರ ಪುನರ್ ಪ್ರತಿಷ್ಠಾಪನಾ ಅಷ್ಟಬಂಧ ಮಹೋತ್ಸವ ಏಪ್ರಿಲ್ 15, 16 ಹಾಗೂ 17ರಂದು ಜರುಗಲಿದೆ. ವೇದಮೂರ್ತಿ ಗಣಪತಿ ಹಿರೇಭಟ್ ಗೋಕರ್ಣ ಮಾರ್ಗದರ್ಶನದಲ್ಲಿ ಏಪ್ರಿಲ್ 15ರಂದು ಬೆಳಿಗ್ಗೆ ಬ್ರಹ್ಮಕೂರ್ಚ ಹವನ, ಪ್ರಾರ್ಥನೆ, ಮಹಾಸಂಕಲ್ಪ, ಗಣಪತಿ ಪೂಜಾ, ಪುಣ್ಯಾಹ, ನಾಂದಿ, ಕೌತುಕ ಪೂಜಾ, ಚಕ್ರಾಯಣ ಇನ್ನೂ ಅನೇಕ ಕಾರ್ಯಕ್ರಮಗಳೊಂದಿಗೆ ಸಾಮೂಹಿಕ ಅನ್ನಸಂತರ್ಪಣೆ ಜರುಗಲಿದೆ.
ಅರುಚಿ, ಅಪಸ್ಮಾರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.